Prajashakti ನ್ಯೂಸ್ಗೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯಲ್ಲಿ ವಿದ್ಯಾರ್ಥಿನಿಯರ ರಕ್ಷಣೆಗಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಹಾಗೂ ಮಹಿಳೆ ಮತ್ತು ಮಕ್ಕಳ ವಿರುದ್ಧ ದೌರ್ಜನ್ಯ ಮಾಡುವ, ಅಸಭ್ಯವಾಗಿ ವರ್ತಿಸುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವ ಸಲುವಾಗಿ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವತಿಯಿಂದ ಸಮುದಾಯದತ್ತ ಪೊಲೀಸ್ನ ಭಾಗವಾಗಿ ಚೆನ್ನಮ್ಮ ಪಡೆಯನ್ನ ರಚಿಸಲಾಗಿದೆ ಎಂದು ಕಮಲಾ ನೆಹರು ಕಾಲೇಜಿನ ಕಾರ್ಯಕ್ರಮದ ಅತಿಥಿಯಾಗಿ ಭಾಗವಹಿಸಿ ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್ ಹೇಳಿದರು. ಶಿವಮೊಗ್ಗದ ಸುದ್ದಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮೆಲ್ಲರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ನಾನು ಸ್ವಾಗತಿಸ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಪ್ರೆಸ್ನ ಮಿತ್ರರು, ಮಾಧ್ಯಮ ಮಿತ್ರರು ಸಹ ನಿನ್ನೆಯಿಂದಲೂ ಸಹ ಈ ಒಂದು ಕು- ತುಂಬಾ ಕುತೂಹಲ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದಕ್ಕೆ ಉತ್ತಮ ರೀತಿಯ ಒಂದು ಆ, ಪ್ರೇರಣೆ ಶಕ್ತಿಯಾಗಿ ಸಮಾಜಕ್ಕೆ ಇದು ಬ- ಸಾಕಷ್ಟು ಮಾಹಿತಿಗಳನ್ನ ಸಹ ಹಂಚಿಕೊಂಡಿದ್ದಾರೆ.
ತೊಂದರೆ ಆಗ್ತಾ ಇದೆ ಅಂತಂದ್ರೆ ಸಡನ್ ಆಗಿ ಯಾವುದೋ ಒಂದು ಮೇಜರ್ ಇನ್ಸಿಡೆಂಟ್ ಆಗೋದಿಲ್ಲ. ಅದಕ್ಕೆ ಹಿಂದೆ ಒಂದು ತಿಂಗಳು, ಎರಡು ತಿಂಗಳು ಸಾಕಷ್ಟು ಈ ರೀತಿ ಸಣ್ಣ ಪುಟ್ಟ ಗಲಾಟೆಗಳು ಅಥವಾ ಸಣ್ಣ ಪುಟ್ಟ ಮಾತುಕತೆ. ನಿಮ್ಮ ಆಂಕರ್ ಅವರು ಬಹಳ ಚೆನ್ನಾಗಿ ಆ, ಹೇಳ್ತಾ ಇದ್ರು, ಮಹಿಳೆಯರ ಸಬಲೀಕರಣ ಆಗಬೇಕು ಅಂತಂದು.
ತಲೆ ಕೊಡಲ್ಲ. ಬರಬೇಕು ಅಂತ ಹೇಳಿದ್ದು ಟಿವಿಯಲ್ಲಿ.
ನಮ್ಮ ಇಲಾಖೆ ಕೂಡ.
ಮಿತ್ರರು ಹಾಗೂ ಚೆನ್ನಮ್ಮ ಪಡೆ ತರಬೇತಿ ತಂಡ ಹಾಗೂ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಈಗ ಚೆನ್ನಮ್ಮ ಪಡೆ ವಾಹನಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಕಳ್ಸು.
ಧನ್ಯವಾದಗಳು.